ನಾವು ಸಾವಿಗೆ ಹೆದರದೇ ಇರೋರು, ಜೈಲಿಗೆ ಹೆದರದೇ ಇರೋರು, ಇವರು ಪುಟ್ಕೋಸಿ ಕೇಸಿಗೆಲ್ಲ ಹೆದರಿ ಕೂತ್ಕೊಳ್ಳೋರಲ್ಲ. ನಾವು ಎದುರಿಸ್ತೇವೆ, ಎದುರಿಸಿ ನಿಲ್ತೇವೆ. ನಮ್ಮ ಕಾರ್ಯಕರ್ತರನ್ನು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ನಾವೇ ಅವಶ್ಯಕತೆ ಬಿದ್ದರೆ ಜೈಲು ಬರೋ ಚಳವಳಿ ನಾವೇ ನಡೆಸ್ತೇವೆ.
ಸರ್, ದತ್ತಪೀಠ ವಿವಾದ ಏನಾಯ್ತು ಸರ್? ದತ್ತಪೀಠದ ವಿವಾದಗಳು ಏನಾದ್ರು?
ದತ್ತಪೀಠಕ್ಕೆ ಅನ್ಯಾಯ ಮಾಡೋ ಕೆಲಸನ ಕಾಂಗ್ರೆಸ್ ಮಾಡಿತ್ತು. ನಾವು ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಅರ್ಚಕರ ನೇಮಕ ಮಾಡಿಸಿದ್ದೇವೆ. ಈಗ ಅದರ ಆಸ್ತಿ ಏನಿತ್ತು, ಟೆನೆಂಟ್ ಆಕ್ಟ್ ಬರೋದಕ್ಕೆ ಮುಂಚೆ ಸಾವಿರದ ಎಂಟುನೂರ ಅರವತ್ತೊಂದು ಎಕರೆ ಜಮೀನು ಇತ್ತು ಅಂತ ಸರ್ಕಾರಿ ದಾಖಲೆಗಳು ಹೇಳ್ತವೆ. ಅದನ್ನು ವಾಪಸ್ ರೆಸ್ಟೋರ್ ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ದೇವೆ. ಅಕ್ರಮವಾಗಿರೋ ಗೋರಿ ನಿರ್ಮಾಣ ಮಾಡಿದ್ದಾರೆ, ಆ ಗೋರಿಗಳನ್ನು ಸ್ಥಳಾಂತರಗೊಳಿಸಬೇಕು ಅಂತ ಬೇಡಿಕೆ ಮುಂದಿಟ್ಟಿದ್ದೇವೆ. As per the revenue documents, ಅಂದರೆ ಕಂದಾಯ ಇಲಾಖೆ ದಾಖಲೆಗಳ ಪ್ರಕಾರ ದತ್ತಪೀಠ ಬೇರೆ, ಬಾಬಾ ಬುಡನ್ ದರ್ಗಾ ಬೇರೆ. ಬಾಬಾ ಬುಡನ್ ದರ್ಗಾ ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳರಲ್ಲಿ ಇದೆ ಅಂತ ಕಂದಾಯ ದಾಖಲೆ ಪಾಣಿಗಳು ಹೇಳ್ತವೆ. ಹಾಗೇನೆ ದತ್ತಾತ್ರೇಯ ಪೀಠ, ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೈದರಲ್ಲಿ ಇದೆ
ಪ್ರಭಾಕರ್ ಹುಳಿಯಾರ್ ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಂತ ಸರ್ಕಾರಿ ದಾಖಲೆಗಳು ಹೇಳ್ತವೆ. ಆ ದಾಖಲೆಗಳ ಆಧಾರದಲ್ಲಿ ದತ್ ದರ್ಗಾವನ್ನು ಅಲ್ಲಿಗೆ ಸ್ಥಳಾಂತರಗೊಳಿಸಬೇಕು, ದತ್ತಪೀಠವನ್ನು ಪೂರ್ಣ ಪ್ರಮಾಣದಲ್ಲಿ ಹಿಂದೂಗಳ ವಶಕ್ಕೆ ಒಪ್ಪಿಸಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.
ಅಲ್ಲ ಸರ್, ಅಲ್ಲಿ ಅಲ್ಲಿ ಕೂಡ ಕೇಸ್ಗಳನ್ನ
ಆ ಬೇಡಿಕೆ ಮುಂದಿಟ್ಕೊಂಡು ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೇವೆ, ಜನತಾ ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೇವೆ.
ಸರ್, ಕೆಲ ಅಲ್ಲಿ ಕೂಡ ಕೇಸ್ಗಳನ್ನ ರೀ ಓಪನ್ ಏನೋ ಮಾಡ್ತಿದಾರೆ ಅಂತ ನಾವು ಮಾಹಿತಿ.
ಹಾಂ,
ಅಲ್ಲಿ ಕೂಡ ಕೇಸ್ಗಳನ್ನ ಕೆಲ ಕೇಸ್ಗಳನ್ನ ರೀ ಓಪನ್ ಏನೋ ಮಾಡ್ತಿದಾರೆ,
ಹೌದೌದು, ಏಳು ವರ್ಷದ ಹಳೆಯ ಕೇಸ್ನ ಭಗವದ್ಧ್ವಜ ಆರಿಸಿದ್ದು ಅಪರಾಧ ಇವ್ರ ದೃಷ್ಟಿಯಲ್ಲಿ. ಭಗವದ್ಧ್ವಜವನ್ನು ಆರಿಸಿದ್ರು ಅಂತ ಒಂದು ಕೇಸ್ ಹಾಕಿದ್ದಾರೆ. ಅಂದ್ರೆ ಇವರಿಗೆ ಯಾಕೆ ಸಿದ್ದರಾಮಯ್ಯನವರಿಗೆ ಕೇಸರಿ ಕಂಡ್ರೆ ಆಗಲ್ಲ ಅಂತ ಗೊತ್ತಾಯ್ತಲ್ಲ ನಿಮಗೆ. ಭಗವದ್ಧ್ವಜ ಆರಿಸಿದ್ದೇ ಇವರ ದೃಷ್ಟಿಯಲ್ಲಿ ಒಂದು ಅಪರಾಧ, ಅದ್ರ ಮೇಲೆ ಒಂದು ಕೇಸ್.
ಅದ್ರ ರೀ ಓಪನ್ ಮಾಡಿದಾರೆ ಸರ್.
ಅದನ್ನು ರಿಓಪನ್ ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿ ಕೋರ್ಟಿಗೆ ಸಮನ್ಸ್ ಕೊಟ್ಟಿದ್ದಾರೆ, ಕೋರ್ಟಿನ ಸಮನ್ಸ್ ಮಾಡಿದ್ದಾರೆ.
ಸಮನ್ಸ್ ಕೊಟ್ಟರು. ಏನ್ ಸರ್ ಉದ್ದೇಶ ಏನಿರ್ಬೋದು ಅಂತ ಸರ್?
ನೋಡಿ, ಈ ಸರ್ಕಾರದ ಡಿ ಎನ್ ಎನೇ ಹಿಂದೂ ವಿರೋಧಿ D N A, Congress D N ಎನೇ ಹಿಂದೂ ವಿರೋಧಿ ಡಿ ಎನ್ ಎ. ಈ ಸರ್ಕಾರ ಇರೋದೇ ಹಿಂದೂ ವಿರೋಧಿ ಕೃತ್ಯಗಳಿಗೆ ಸಮರ್ಥನೆ ಕೊಡೋದಕ್ಕೆ, ಮತಾಂಧರಿಗೆ, ಅಂದರೆ ನಿಮಗೆ ಮತಾಂಧ ಕೆಲವು ಸಂಘಟನೆಗಳಿದೆ, ಅವರಿಗೆ ಬೆಂಬಲಿಸ್ತಾರೆ, ರಾಷ್ಟ್ರಭಕ್ತರನ್ನ ಟಾರ್ಗೆಟ್ ಮಾಡ್ತಾರೆ.